ಮೊದಲೇ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೇದಲ್ಲಿ ನೂರ ಮೂವತ್ತಾರು ಸೀಟ್ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ಸು ಮರುದಿನನೇ ಪ್ರಮಾಣ ವಚನ ತಗೊಳ್ಳಿಕ್ಕೆ ಆಗಲಿಲ್ಲ. ಹತ್ತು ಹದಿನೈದು ದಿವಸ ಹೋರಾಟ ನಡೀತು. ಡಿ ಕೆ ಮುಖ್ಯಮಂತ್ರಿ ಆಗ್ಬೇಕು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕು, ಲಿಂಗಾಯತರೊಳಗೆ ಎಂ ಬಿ ಪಾಟೀಲ್ ಆಗಬೇಕು, ಶಾಮನೂರು ಶಿವಶಂಕರಪ್ಪ ಆಗಬೇಕು, ಒ ಬಿ ಸಿ ಒಳಗೆ ಅವ್ರು ಆಗಬೇಕು, ಇವ್ರು ಆಗಬೇಕು ಅಂತ ಹೋರಾಟ ನಡೆದು ಕೊನೆಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಾರ ಅಂತ ಅವತ್ತು ನೀವೇ ಮಾಧ್ಯಮದವ್ರು ಹೇಳಿದ್ರಿ. ಎರಡು ವರ್ಷದ ನಂತರ ಸಿದ್ದರಾಮಯ್ಯವ್ರು ಬಿಟ್ಟು ಕೊಡ್ತಾರೆ, ಡಿ ಕೆ ಅವರು ಮುಖ್ಯಮಂತ್ರಿ ಆಗ್ತಾರಂತೇಳಿ. ನೀವು ಹೇಳಿದ್ದನ್ನೇ ನಾವು ನಂಬಿದ್ವಿ, ಮಾಧ್ಯಮದವ್ರು ಹೇಳಿದ್ದನ್ನೇ ನಂಬಿವಿ. ಈಗ ಸಿದ್ದರಾಮಯ್ಯನವ್ರು ಬಿಟ್ಟು ಸಿ ಇವ್ರಿಗೆ ಡಿ ಕೆ ಅವ್ರಿಗೆ ಕೊಡಲಿಕ್ಕೆ ತಯಾರಿಲ್ಲ ಅಂಥೇಳಿ ಈಗ ಜಾರಕಿಹೊಳಿ ಅವ್ರ ಮನೆಯಲ್ಲಿ ಒಂದು ಮೀಟಿಂಗ್ ಆಯಿತು, ಚಲುವರಾಯ ಸ್ವಾಮಿ ಅವ್ರ ಮನೆಯಲ್ಲಿ ಒಂದು ಮೀಟಿಂಗ್ ಆಯಿತು. ಇಷ್ಟರಲ್ಲೇ ಎಂ ಬಿ ಪಾಟೀಲ್ ಹೇಳಿದಾರೆ ನಾವು ಲಿಂಗಾಯತರು ಒಂದು ಸಭೆ ಸೇರ್ತೀವಿ ಅಂಥೇಳಿ. ಅದಕ್ಕೆ ಜಾತಿವಾರ ಘರ್ಷಣೆ ನಡೀತಾ ಇದೆ, ಜಾತಿವಾರರು ಅಧಿಕಾರಕ್ಕಾಗಿ ಕುರ್ಚಿಗಾಗಿ ಹೊಡೆದಾಟ ನಡೀತಾ ಇದೆ. ಆಡಳಿತದ ಕಡೆ ಯಾರ್ದೂ ಲಕ್ಷ್ಯ ಇಲ್ಲ. ಜನ ನಿತ್ಯ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಕಾಂಟ್ರಾಕ್ಟ್ರು, ಅಧಿಕಾರಿಗಳು. ಇದನ್ನು ನೋಡಿದ್ರೆ ಅವರು ಗೌರವದಿಂದ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.